ಈ ವಿಷಯವನ್ನ ಕೇಳಿದ್ರೆ ಎಂತವರ್ಗಾದ್ರೂ ಕೂಡ ಕೋಪ ಬಂದೇ ಬರುತ್ತೆ. ಮುಕಳೆಪ್ಪ ಹೇಳಿದ್ದಕ್ಕೂ ಆತ ಮಾಡ್ತಾ ಇರುವುದಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಮಾಲಾಶ್ರೀ ಅವ್ರಿಗೂ ಕೂಡ ಕೋಪ ಬಂದಿದೆ ಈ ಒಂದು ವಿಚಾರವನ್ನ. ಯಾಕಂದ್ರೆ ಅವರೇ ಡೈರೆಕ್ಟ್ ಆಗಿ ವಿಡಿಯೋ ಮುಖಾಂತರವೇ ನೋಡ್ತಾರ, ಹಾಗಾಗಿ ಅವ್ರಿಗೂ ಕೂಡ ಕೋಪವೂ ಕೂಡ ಬಂದಿದೆ. ಯಾಕೆಂದ್ರೆ ಮುಕಳೆಪ್ಪ ಅವರು ಕ್ಲಾರಿಟಿ ವಿಡಿಯೋವನ್ನ ಸಹ ಕೊಟ್ಟು ಮಾಡ್ತಾರೆ. ನಾವು ಯಾವ ಒಂದು ಧರ್ಮಕ್ಕೂ ಕೂಡ ಮತಾಂತರ ಮಾಡ್ಕೊಂಡಿಲ್ಲ, ಆಕೆ ಆಕೆ ಧರ್ಮದಲ್ಲೇ ಇರ್ತಾಳೆ, ಗಾಯತ್ರಿ ನಾನು ಚೆನ್ನಾಗಿ ನೋಡ್ಕೋತೀನಿ, ಆಕೆ Kannada ಹಿಂದೂ ಭಾಷೆಯಲ್ಲಿ ಆಕೆ ಇರ್ತಾಳೆ ಎನ್ನುವಂತ ಒಂದು ಮಾತನ್ನ ಮುಕಳೆಪ್ಪ ವಿಡಿಯೋವನ್ನ ಮಾಡಿ ತಿಳಿಸ್ತಾನೆ. ಆದರೆ ಗಾಯತ್ರಿ ಆ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಆಕೆ ಕೈ ಮೇಲೆ ಗೋರಂಟಿಯನ್ನು ಹಾಕೊಂಡಿರ್ತಾಳೆ, ಅದರಲ್ಲಿ Kannada ಭಾಷೆ ಅಂತೂ ಇರೋದಿಲ್ಲ, ಅನ್ಯ ಭಾಷೆಯಲ್ಲಿ ಒಂದಿನ ಒಂದು ಹೆಸರನ್ನು ಕೂಡ ಬರೆಯಲಾಗಿರುತ್ತೆ. ನಂತರದಲ್ಲಿ ಹಣೆಗೆ ಕುಂಕುಮವೂ ಕೂಡ ಇರೋದಿಲ್ಲ, ನಂತರ ಕತ್ತಲ್ಲಿ ತಾಳಿ ಕೂಡ ಇರೋದಿಲ್ಲ. ಮದುವೆ ಆದ್ಮೇಲೆ ತಾಳಿ ಹಾಕೋಬೇಕಲ್ವಾ, ಕಾಲುಂಗ್ರ ಹಾಕೋಬೇಕಲ್ವಾ, ಮತ್ತೆ ಕೈಗೆ ಮೆಹಂದಿ ಹಾಕೊಂಡಿರೋದು ಓಕೆ, ಬಟ್ ಅದ್ರ ಒಳಗಡೆ ಭಾಷೆ ಯಾವುದು, Kannada ಅಂತೂ ಅಲ್ಲ, ಬೇರೆ ಭಾಷೆ ಅದು. ಸೊ ಅದು ಕೂಡ ಕೋಪ ತರಿಸಿದೆ ಮಾಲಾಶ್ರೀ ಅವ್ರಿಗೆ. ಈ ರೀತಿಯೆಲ್ಲ ಸಮರ್ಥನೆ ವಿಡಿಯೋವನ್ನ ಮಾಡ್ತಿರುವಂತ ಮುಕಳೆಪ್ಪ ಹೇಳೋದಕ್ಕೂ ಮಾಡೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅಂತ ಎಲ್ಲಾ ಜನರು ಕೂಡ ಬೈತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿ ಆಗ್ಬಾರ್ದಾಗಿತ್ತು, ಆಗೋಗಿದೆ. ಬಟ್ ಇಬ್ರು ಕೂಡ ಅನ್ಯೋನ್ಯವಾಗಿ ಸಂಸಾರ ಮಾಡ್ಬೇಕು, ಅದು ಒಂದು ಮುಖ್ಯವಾದಂತ ವಿಚಾರ. ಬಟ್ ಈ ರೀತಿ ಎಲ್ಲ ಕೈಗೆ ಅವರ ಭಾಷೆಯಲ್ಲಿ ಬರ್ಸ್ಕೊಂಡಿರುವುದು, ಬರೆಯುವಂತದ್ದು ಎಲ್ಲವೂ ಕೂಡ ತಪ್ಪು ಅಂತ ಜನರು, ಕನ್ನಡಿಗರು ಈ ರೀತಿಯ ಒಂದು ಮಾತುಗಳು ಮತ್ತೆ ಹಿಂದೂಪರ ಸಂಘಟನೆಯವರು ಕೂಡ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಾದ್ರೂ ಕಮೆಂಟ್.